ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಈಗ ಟೈಮು ಒಂದು 12:30 ಮೇಲಾಗೈತಿ ನೋಡಿರಿ. ದೇವ್ರಿಗೆ ದೇವ್ರ ಪೂಜೆ ಆಗೈತಿ. ಇದಕ್ಕಿಂತ ಮೊದಲು ನೀವು ದೇವ್ರ ಪೂಜೆ ಆಗಿರೋದನ್ನು ನೋಡಿದ್ರಿ. ಬುಧವಾರದ ವ್ಲಾಗ್ ಇದು. ನಾನೀಗ ಲೇಟಾಗಿ ನಾನು ವ್ಲಾಗ್ನ ಶುರು ಮಾಡಿದೆ. ಹಾಗಾಗಿ ನೋಡಿರಿ, ನಾ ದೇವ್ರ ಪೂಜೆ ಎಲ್ಲ ಆಯಿತು, ನೈವೇದ್ಯ ಮಾಡಿ ಹೋಳಿಗೆ ಮಾಡಿದ್ದೆಲ್ಲ. ಇವತ್ತು ಕಾರ ಹುಣ್ಣಿಮೆ, ಹಾಗಾಗಿ ಹೋಳಿಗೆ ಮಾಡಿದ್ದೆ. ಹೋಳಿಗೆ ಸೀಕರಣೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡೀನಿ. ನೀವು ನೋಡ್ಬೋದು. ದೇವ್ರ ಪೂಜೆ ಹೆಂಗಾಗೈತಿ ಅಂತ ಕಮೆಂಟಲ್ಲಿ ಹೇಳ್ರಿ. ಹಾಗೆ ಬರ್ರಿ, ಏನು ಅಡುಗೆ ಮತ್ತೇನೇನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿರಿ. ನಾನು ರೇಷನ್ ತೊಗೊಂಬಂದವೆಲ್ಲ ಹಾಗೆ ಅದಾವೆ ಇಲ್ಲಿ. ನನಗೆ ಹಸ್ ಮಾಡ್ಕೊಳಕ್ಕೆ ಟೈಮ್ ಆಗಿಲ್ಲ ನೋಡಿರಿ. ಎಲ್ಲ ಅಲ್ಲೇದಲ್ಲೇ ಅಲ್ಲೇದಲ್ಲೇ ಇಟ್ಟನಿ. ಹೋಳಿಗೆ ಅದಾವೆ ಬಾಕ್ಸ್ನ್ಯಾಗ, ಹಾಗೆ ಹಪ್ಪಳ ಸಂಡಿಗೆ ನೋಡಿರಿ, ಶಿಕರ್ಣಿ ಶಿಕರ್ಣಿ ಮಾಡೀನಿ. ಇದು ಬದ್ನೆಕಾಯಿ ಪಲ್ಯ ಎಡೆ ಮಾಡಿದ್ದೆಲ್ಲ, ಪಲ್ಯ ಅದು ಕಟ್ಟಿನ ಸಾಂಬಾರು, ಹೋಳಿಗೆ ಬೇಳೆ ಸಾರು. ಓ ಸಾರಿ ಸಾರಿ ಸಾರಿ, ಎಲ್ಲ ತಪ್ಪಂತ ಬಿತ್ತಲ್ಲ ರೈಸ್. ಈಗ ಹಪ್ಪಳ ಸಂಡಿಗೆ ಕರೆದಿದ್ದಿದ್ದು, ಹೋಳಿಗೆ ಮಾಡಿದಲ್ಲ ಎಲ್ಲ ಹಾಗೆ ಐತಿ, ತೆಗ್ದಿಟ್ಟೆ. ಇದೇನಪ್ಪ ಉಪ್ಪು ಉಪ್ಪು ಐತೆ ಅದರಲ್ಲಿ, ತೆಗ್ದೆ ನೋಡಿರಿ. ಬೆಳಗ್ಗಿಂದ ಕೆಲಸ ಮಾಡಿ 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 ಸಾಕಾದಂಗೆ ಆಕತ್ತಪ್ಪ ಒಂದು ರೀತಿ. ಓಕೆ ನೋಡಿರಿ, ಹೊರಗಡೆ ವಾತಾವರಣ ಎಷ್ಟು ಕಾಮಾಗಿ ಹೇಗಿದೆ ಅಂತ. ಮಳೆ ಮೋಡ ಮುಚ್ಕೊಂಡಂಗೆ ಆಗೈತಿ. ಹಸಿರು ಎಷ್ಟು ಚೆನ್ನಾಗಿ ಬೆಳ್ದೈತೆ ನೋಡಿರಿ. ಬರ್ರಿ, ಮುಸ್ರಿ ಬಾನಿ ಅಂತೂ ತುಂಬೈತಿ. ಮಧ್ಯಾಹ್ನ ಅಷ್ಟನ್ನು ತೊಳಿತೀನಿ ನೋಡಿರಿ. ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಆಯಿತು, ಅಡುಗೆ ಆಯಿತು ಎಲ್ಲ. ನಮ್ಮನೆ ಬಾಗಿಲು, ಬೆಳಗ್ಗೆ ಬಾಗಿಲಿಗೆ ನಾನು ಹಾಕಿದ ರಂಗೋಲಿನ ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ. ಓಕೆ ನೋಡಿರಿ, ನಮ್ಮ ಟುನೋ ಏನು ಮಾಡಕತ್ತ ನೋಡೋಣ ಬರ್ರಿ. ಟುನೋ ಎಂತ ಮಾಡಕತ್ತೀಪ ಕೆಳಗೆ ಹೋಗಿ? ಬುಡ್ಡ ಏ ಬುಡ್ಡ ನೋಡಿರಿ, ಬಂದ ತಕ್ಷಣ ಹಂಗೆ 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 ಬರ್ತಾನೆ ಕುಣ್ಕಂತ ಓಡಿ, ಊಟ ಹಾಕ್ತಾರೆ ನನಗೆ ಅಂತ. ನೋಡಿರಿ ಮೇಲ್ಗಡೆ. ಹಾಯ್ ಟುನೋ, ಟುನೋ ಉಚ್ಚಿ ಕೊತ್ತ ಉಚ್ಚಿ ಮಾಡ್ಕೊಂಡು ನೋಡಿ ಗಲೀಜು. ನಿನ್ನೆ ಕ್ಲೀನ್ ಮಾಡಿದ ನನ್ನ ಮಗ ಇದನ್ನು, ಫಿಶ್ ಟ್ಯಾಂಕನ್ನು ಕ್ಲೀನ್ ಮಾಡಿದ. ನೋಡಿ ಹೇಗೆ ಓಡಾಡ್ತಾ ಇದ್ದಾನೆ ನಮ್ಮ ಟುನು. ಆಯ್ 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 ಆಯ್, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ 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 ಬರಲಿ ಇಲ್ಲಿ ಬರಲಿ. ಓಕೆ ನೋಡಿರಿ, ನಾವು ಬೆರಳೆ ಆ ಕಡೆ ತೋರಿಸ್ತಾ ಆ ಕಡೆ ಬರ್ತಾನೆ ಅವನು. ಯಾಕಂದ್ರೆ ಅವನಿಗೆ ಅಲ್ಲಿ ಊಟ ಹಾಕ್ತಾರ ಅಂತ ಗೊತ್ತು, ಅದಕ್ಕೆ. ಟುನೋ ಟುನೋ ಆಯ್ ಟುನೋ, ಏನು ಮಾಡತ್ತಿದ್ದಿ? ಕೆಳಗಡೆ ಇದ್ದಲ್ಲ, ನಿದ್ದೆ ಮಾಡಕತ್ತಿದ್ಯಾ ಟುನೋ? ಆಯ್ತು ಟುನೋ. ನೋಡ್ರಿ ಹೆಂಗೆ ಕೇಳಿಸ್ಕೊಂತ ಅವ್ನು ಮಾತಾಡೋದು.
ಓಕೆ, ಬನ್ನಿ, ಇವತ್ತಿನ vlog ಎಷ್ಟಾಗ್ತದೋ ಅಷ್ಟು ಮಾಡ್ತೀನಿ. ಓಕೆ, ಇಷ್ಟೊತ್ತನ ಕೆಲಸ, ಅಡುಗೆ ಕೆಲಸ ಎಲ್ಲ ಆಯಿತು, ಸುಸ್ತಾಗ್ತೈತಿ ಸ್ವಲ್ಪ. 4 ಗಂಟೆಗೆ ಹೊರಗಡೆ ಹೋಗ್ಬೇಕು, ಒಂದು ಕೆಲಸ ಐತಿ, ಹೋಗಿ ಬರ್ಬೇಕು. ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ 6:30 ಆಗೈತಿ. ಇವತ್ತು ಕಾರ ಹುಣ್ಣಿಮೆ ಅಲ್ಲ, ಬೆಳಗ್ಗಿಂದ ನಾವು ಇವತ್ತು ಕಾರ ಹುಣ್ಣಿಮೆನ ಮಾಡಿದ್ವಿ. ಹಾಗೆ ಇವತ್ತೇನೆಲ್ಲ ಅಡುಗೆ ಮಾಡಿದೆ, ಏನು ಎತ್ತ ಪೂಜೆ ಎಲ್ಲ ನೋಡ್ಕೊಂಬಂದ್ರಲ್ಲ. ಹಾಗೆ ಮಧ್ಯಾಹ್ನ ಎಲ್ಲ ಸುಸ್ತಾಗಿತ್ತು, ಸುಮ್ಮನೆ ಮಲ್ಕೊಂಡ್ಬಿಟ್ಟೆ. ಹಾಗೆ ಈಗ ಬಾಗಿಲಿಗೆ ದೀಪ ಹಚ್ಚಿಟ್ಟೆ. ಇವತ್ತು ಹುಣ್ಣಿಮೆ ಎಲ್ಲ, ಬಾಗಿಲಿಗೆ ದೀಪ ಹಚ್ಚಿಟ್ಟೆ. ದೀಪಗಳು ಭಾಳ ದಿವಸ ಆಗಿ ತೊಳೆದಿದ್ದೇ ಇಲ್ಲ, ತೊಳೆದೆ ಅವನ್ನೆಲ್ಲ ಸ್ವಚ್ಛಕ್ಕೆ ತೊಳೆದು ದೀಪ ಹಚ್ಚಿ ಇಟ್ಟೆ ಬಾಗಿಲಿಗೆ. ಹಾಗೆ ದೇವರಿಗೆ ಊದಿನ ಕಡ್ಡಿ ಎಲ್ಲ ಬೆಳಗ್ಗೆ ಆಯಿತು. ಒಂದೆರಡು ವಿಡಿಯೋ ಇದ್ದು ಅವನ್ನ ಎಡಿಟಿಂಗ್ ಮಾಡಿ ಇಟ್ಕೊಂಡೆ. ಹಾಗೆ ಶಾರ್ಟ್ ವಿಡಿಯೋದಲ್ಲಿ ನನಗೆ 3 ನಿಮಿಷದ ವಿಡಿಯೋ ಮಾಡ್ಬೇಕಂದು ಮರ್ತೇ ಹೋಗ್ಬಿಟ್ಟತ್ತೆ ನನಗೆ. ಹಾಗಾಗಿ ಈಗ ಮತ್ತೆ ಅದನ್ನು ಮಾಡೋಣ ಅಂತ ಅಂದ್ಕೊಂಡೇನಿ. 3 ನಿಮಿಷದ ವಿಡಿಯೋ ಅದು ಯಾವಾಗ ಬಂದೈತೆ ಅಂತ ನನಗೆ ಅಷ್ಟಾಗಿ ನೆನಪಿಲ್ಲ. ಒಟ್ಟು ನಾನು ಒಂದು ಏನು ಎರಡು ಮಾಡಿ ಹಾಕೀನಿ, ಅದ್ರ ತಿರುಗಿ ನಾನು ಮತ್ತೆ ನನ್ನ ನೆನಪೇ ಇಲ್ಲ ಅದರದ್ದು. ಹಾಗಾಗಿ ಈಗ ನೋಡಿರಿ, ಟೀ ಕುಡಿದು ಆರಾಮಾಗಿ ಕೂತ್ಕೊಂಡಿನಿ. ನಮ್ಮ ಮನ್ಯಾಗ ನೋಡ್ರಿ, ಇದು ಹಿಂದಿಂದ ಸ್ಕ್ರೀನ್ ಎಷ್ಟು ಚೆನ್ನಾಗಿದೆಯಲ್ಲ, ಅದಕ್ಕೆ ಈ ಕಲರ್ ಸ್ಕ್ರೀನ್ ಚೆನ್ನಾಗಿ ಕಾಣಿಸ್ತತಿ ಅಂದು ಈಗೆಲ್ಲ ಯೂಟ್ಯೂಬ್ ಮಾಡೋರೆಲ್ಲರೂ ಈ ಥರ ಸ್ಕ್ರೀನ್ ಹಾಕ್ತಾರೆ. ನಮ್ದು ಇದು ಕಿಟಕಿ ಕರ್ಟನ್, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ. ನಾನು vlog ಮಾಡ್ಬೋದು ಇಲ್ಲಿ ನಿಂತ್ಕೊಂಡು, ತುಂಬ ಚೆನ್ನಾಗಿತ್ತು. ಅದಕ್ಕಾಗಿ ನಾನು ಖರ್ಚು ಮಾಡ್ಬೇಕಾಗಿಲ್ಲ. ಕಿಟಕಿಗೆ ಅಂತ ಹಾಕಿರೋ ಕರ್ಟನ್ ಅದು ತುಂಬ ಚೆನ್ನಾಗೈತಿ. ಓಕೆ, ಇವತ್ತು ಈಗ ಅಡುಗೆ ಸಾಯಂಕಾಲ ಅಂತೂ ಏನೂ ಅಡುಗೆ ಇಲ್ಲ ಮಾಡೋದು, ಎಲ್ಲ ಐತೆ ಅಡುಗೆ. ಹೋಳ್ಗೆ ಇದ್ದಾವು, ಕಟ್ಟಿನ ಸಾಂಬಾರು ಐತಿ, ಒಂಚೂರು ಬಿಸಿ ಅನ್ನ ಮಾಡ್ಬೇಕಷ್ಟೆ. ಹಾಗೆ ನನ್ನ ಮಗನೂ ಕ್ಲಾಸಿಂದ ಬಂದು ಒಂಚೂರು ಊಟ ಮಾಡ್ದೆ. ಊಟ ಮಾಡಿ ಸ್ವಲ್ಪ ಬಸ್ನಾಗ ಬಂದು ಸ್ವಲ್ಪ ಇದಾಗಿರುತ್ತೆ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಕತ್ತಿದ್ದೆ. ಎದ್ದೇಳಪ್ಪ ಅಂತ ಎಬ್ಸಿ ನನಗೆ ಕೂಡ ಎದ್ದು ಮುಖ ತೊಳಿತಾ ಇದ್ದಾನೆ. ಓಕೆ, ನಾನು ಇತ್ತೀಚೆಗೆ ಸ್ವಲ್ಪ ದಿವಸ ಆಯಿತು vlog ಮಾಡಲೇ ಇಲ್ಲ. ನಾನು ರೆಸಿಪಿ ತೋರ್ಸೋಣ ಅಂತ ಒಂದಷ್ಟು ರೆಸಿಪಿಗಳಿದ್ದಾವೆ ನನ್ನ ಇನ್ನು ತೋರ್ಸೋಣ ಅಂತ ಹೇಳಿ ಅಂದ್ಕೊಂಡೇನಿ. ಈಗ ಕೆಲವೊಂದಷ್ಟು ರೆಸಿಪಿಗಳನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಡೈಲಿ vlog ಮಾಡೇ ಇಲ್ಲ ನಾನು, ಯಾಕಂದರೆ ಇನ್ನೊಂದು ಹೇಳೋದು ಬೇಡ. ಡೈಲಿ ವ್ಲಾಗ್ಸ್ ಅಂತೂ ಒಂದು 2-3 ಇದ್ವು, ನಾನು ಎಡಿಟಿಂಗ್ ಮಾಡಿಲ್ಲ, ಹಾಕಿಲ್ಲ. ಓಕೆ, ಈಗ ನೆಕ್ಸ್ಟ್ ಹಾಕ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ನೋಡಿದ ವಿಡಿಯೋಕ್ಕೆಲ್ಲ ಅದಕ್ಕೂ ಒಂದೊಂದು ಲೈಕ್ ಅಷ್ಟೇ.